ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದ್ದು, ದಸರಾ ಆನೆಗಳಿಗೆ ಇಂದಿನಿಂದ ಭಾರ ಹೊರಿಸುವ ತಾಲೀಮು ಪ್ರಕ್ರಿಯೆ ಪ್ರಾರಂಭವಾಗ್ತಿರುವಂಥದ್ದು. ಸದ್ಯಕ್ಕೆ ನಾನೀಗ ಕೋಡಿ ಸೋಮೇಶ್ವರ ದೇವಾಲಯದ ಮುಂಭಾಗ ಇರುವಂಥದ್ದು ದೃಶ್ಯಾವಳಿಗಳಲ್ಲೂ ಸಹ ಗಮನಿಸ್ಬೋದು. ಏನು ಜಂಬೂ ಸವಾರಿಯನ್ನು ಮುನ್ನಡೆಸುವಂಥ ಕ್ಯಾಪ್ಟನ್ ಅಭಿಮನ್ಯುವಿಗೆ ಭಾರ ಹೊರಿಸುವಂಥ ತಾಲೀಮು ಪ್ರಕ್ರಿಯೆಯನ್ನು ಇಂದಿನಿಂದ ಮಾಡಲಾಗ್ತಿರುವಂಥದ್ದು. ಆನೆ ಪೂಜಾರಿ ಅಂತಲೇ ಕರೆಸ್ಕೊಳ್ಳಾಗುವಂಥ ಪ್ರಹ್ಲಾದ್ರವರ ನೇತೃತ್ವದಲ್ಲಿ ಭಾರ ಹೊರಿಸುವಕ್ಕೂ ಮುನ್ನವೇ ಆನೆಗಳಿಗೆ ಪೂಜೆಯನ್ನು ಸಹ ಮಾಡಲಾಗಿರುವಂಥದ್ದು. ಕ್ಯಾಪ್ಟನ್ ಅಭಿಮನ್ಯುವಿನ ಅಕ್ಕಪಕ್ಕದಲ್ಲಿ ಕುಮ್ಕಿ ಆನೆಗಳಾಗಿ ಹೇಮಾವತಿ ಹಾಗೂ ರೂಪ ಆನೆಗಳು ಇರುವಂಥದ್ದು. ಈಗಾಗಲೇ ಅಭಿಮನ್ಯುವಿಗೆ ಗಾದಿ ಹಾಗೂ ತೊಟ್ಟಿಲನ್ನು ಹಾಕುವುದರ ಮೂಲಕ, ಅಂದರೆ ಆನೆಯ ಮೇಲೆ ತೊಟ್ಟಿಲು ಹಾಗೂ ಗಾದಿಯನ್ನು ಹಾಕುವಂಥದ್ದು, ಅದರ ಮೇಲೆ ಮರಳಿನ ಮೂಟೆಯನ್ನು ಹಾಕುವುದರ ಮೂಲಕ ಭಾರ ಹೊರಿಸುವ ತಾಲೀಮನ್ನು ಸಹ ನಡೆಸಲಾಗುತ್ತದೆ. ಅಂದರೆ ಏನು ಈ ರೀತಿಯಾಗಿ ಹಂತ ಹಂತವಾಗಿ, ಅಂದರೆ ನಡಿಗೆ ತಾಲೀಮು, ನಡಿಗೆ ತಾಲೀಮಿನ ಬಳಿಕ ಭಾರ ಹೊರಿಸುವಂಥ ತಾಲೀಮು, ಅದಾದ ಬಳಿಕ ಮರದ ಅಂಬಾರಿಯನ್ನು ಕಟ್ಟಿ ತಾಲೀಮನ್ನು ನಡೆಸುವಂಥ ಪ್ರಕ್ರಿಯೆ ಸದ್ಯಕ್ಕೆ ಪ್ರಾರಂಭವಾಗುವಂಥದ್ದು. ಈಗಾಗಲೇ ಅಭಿಮನ್ಯುವಿನ ಏನು ಮಾವುತರಾಗಿರುವಂಥ ವಸಂತರವರು ಆನೆ ಮೇಲೆ ಇರುವಂಥದ್ದು. ಆ ಒಂದು ಏನು ಗಾದಿಯನ್ನು ಕಟ್ಟುವಂಥ ಕೆಲಸಕ್ಕೆ ವಸಂತರವರು ಸದ್ಯಕ್ಕೆ ಮುಂದಾಗ್ತಿರುವಂಥದ್ದು. ಅದಾದ ಬಳಿಕ ಬೃಹತ್ ಗಾತ್ರದ ಹಗ್ಗದ ಮೂಲಕ ಆ ಒಂದು ಗಾದಿಯನ್ನು ಕಟ್ಟಲಾಗುತ್ತೆ. ಆ ಗಾದಿಯ ಮೇಲ್ಭಾಗದಲ್ಲಿ ತೊಟ್ಟಿಲನ್ನು ಇರಿಸಲಾಗುವಂಥದ್ದು. ಆ ತೊಟ್ಟಿಲಿನ ಒಳಭಾಗದಲ್ಲಿ ಮರಳಿನ ಮೂಟೆಗಳನ್ನು ಇರಿಸಲಾಗುತ್ತೆ. ಆದರೆ ಮೊದಲಿಗೆ 500 ಕೆಜಿ, 600 ಕೆಜಿ, ಆ ತದನಂತರ ಆ 750 ಕೆಜಿ ಚಿನ್ನದ ತೂಕದ ಅಂಬಾರಿಯನ್ನು ಸದ್ಯಕ್ಕೆ ಜಂಬೂ ಸವಾರಿ ದಿನ ಹೊರಿಸಲಾಗುತ್ತೆ. ಆ ನಿಟ್ಟಿನಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ದಸರಾ ಆನೆಗಳಿಗೆ ಈ ರೀತಿಯಾಗಿ ಹಂತ ಹಂತವಾಗಿ ತಾಲೀಮನ್ನು ಸಹ ನೀಡಲಾಗುವಂಥದ್ದು. ಸದ್ಯಕ್ಕೆ ಈಗಾಗಲೇ ಅರಮನೆ ಆವರಣದಿಂದ RMC ವೃತ್ತದವರೆಗೆ ಈ ಒಂದು ಭಾರ ಹೊರಿಸುವಂಥ ತಾಲೀಮು ಪ್ರಕ್ರಿಯೆಯನ್ನು ಸಹ ನಡೆಸಲಾಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ಮಾವುತರು ಮತ್ತು ಕಾವಡಿಗರು ಭಾರ ಹೊರಿಸುವಂಥ ತಾಲೀಮು ಪ್ರಕ್ರಿಯೆಗೆ ಸಾಕಷ್ಟು ಸಿದ್ಧತೆಗಳನ್ನು ಸಹ ನಡೆಸಲಾಗುವಂಥದ್ದು. ರಾಜಪಥದ ಬೀದಿಗಳಲ್ಲಿ ಕ್ಯಾಪ್ಟನ್ ಅಭಿಮನ್ಯು ಏನು ಗಜಗಾಂಭೀರ್ಯದ ನಡಿಗೆಯನ್ನು ಹಾಕಿಕೊಂಡು ನಡ್ಕೊಳ್ಳೋದ್ರ ಮೂಲಕ ಈ ರೀತಿಯಾಗಿ ಸಾಗುವಂಥದ್ದು. ಮತ್ತೊಂದು ದೃಶ್ಯಗಳು ಸಹ ಗಮನಿಸ್ಬೋದು. ಅಂದರೆ ಈ ಒಂದು ಗಾದಿಯನ್ನು ಕಟ್ಟುವಂಥ ಸಂದರ್ಭಗಳಲ್ಲಿ ಆನೆಗಳಿಗೆ, ಅಂದರೆ ಆನೆ ಕೆಳಭಾಗದಲ್ಲಿ ಆನೆಗೆ ಯಾವುದೇ ರೀತಿ ನೋವಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದ ಒಂದಷ್ಟು ಎಣ್ಣೆಯನ್ನು ಹಾಕಿರುವಂಥದ್ದು, ಈ ರೀತಿಯಾದ ಬೃಹತ್ ಗಾತ್ರದ ಹಗ್ಗಗಳಿಂದ ಅದನ್ನು ಕಟ್ಟುವಂಥ ಕೆಲಸಕ್ಕೆ ಮುಂದಾಗುವಂಥದ್ದು. ಆ ನಿಟ್ಟಿನಲ್ಲಿ ಯಾವುದೇ ರೀತಿ ಸಮಸ್ಯೆ, ಅಂದರೆ ಆ ತೊಟ್ಟಿಲು ಆ ಕಡೆ ಈ ಕಡೆ ಭಾರ ಹೊರಿಸಿದಂಥ ಸಂದರ್ಭದಲ್ಲಿ ವಾಲಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಮುಂಜಾಗ್ರತೆ ಕ್ರಮವನ್ನು ಸಹ ಕೈಗೊಳ್ಳಲಾಗುತ್ತೆ. ಸದ್ಯಕ್ಕೆ ಈ ರೀತಿಯಾದಂಥ ಒಂದು ಭಾರ ಹೊರಿಸುವಂಥ ತಾಲೀಮು ಪ್ರಕ್ರಿಯೆಯನ್ನು ಸದ್ಯಕ್ಕೆ ಪ್ರಾರಂಭ ಮಾಡಲಾಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕ್ಯಾಪ್ಟನ್ ಅಭಿಮನ್ಯುವಿನ ಮೇಲೆ ಏನು ಭಾರ ಹೊರಿಸುವ ತಾಲೀಮು ಪ್ರಕ್ರಿಯೆಯನ್ನು ಸದ್ಯಕ್ಕೆ ಪ್ರಾರಂಭ ಮಾಡಲಾಗುವಂಥದ್ದು. ಅದರ ನಂತರ ಅರಮನೆಯಿಂದ RMC ಮತ್ತು ಆಯುರ್ವೇದ ವೃತ್ತ ಬನ್ನಿ ಮಂಟಪದ ತನಕವೂ ಸದ್ಯಕ್ಕೆ ಏನು ಭಾರ ಹೊರಿಸುವಂಥ ತಾಲೀಮು ಪ್ರಕ್ರಿಯೆಯನ್ನು ಸದ್ಯಕ್ಕೆ ಪ್ರಾರಂಭ ಮಾಡಲಾಗುವಂಥದ್ದು. ರಾಜಪಥದ ಬೀದಿಗಳಲ್ಲಿ ಕ್ಯಾಪ್ಟನ್ ಅಭಿಮನ್ಯು ಗಜಗಾಂಭೀರ್ಯದ ನಡಿಗೆಯನ್ನು ಸಹ ಹಾಕುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್, ಪ್ರಜಾನುಡಿ, ಮೈಸೂರು.